Shivamogga ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಹಾಡೋನಹಳ್ಳಿ ಗ್ರಾಮದ ಗ್ರಾಮಸ್ಥರು ಶಿವಮೊಗ್ಗದ ವಿನೋಬನಗರದಲ್ಲಿರುವ ಸಂಸದ ಬಿವೈ ರಾಘವೇಂದ್ರ ಅವರ ನಿವಾಸಕ್ಕೆ ಭೇಟಿ ನೀಡಿ ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಇಡುವಂತಹ ಭದ್ರತಾ ಠೇವಣಿಗೆ ತಮ್ಮ ಅಭಿಮಾನಪೂರ್ವಕ ಸಹಕಾರವನ್ನ ನೀಡಿದರು. ಅಲ್ಲದೆ ದಾಖಲೆಯ ಅಂತರದ ಅಭೂತಪೂರ್ವ ಗೆಲುವಿಗೆ ಒಕ್ಕೊರಲಿನಿಂದ ಶುಭ ಹಾರೈಸಿದರು.
ನಾಗಣ್ಣ ಮನೆ ಕೆಲಸ ಜೈ ಹಿಂದ್. ಆಯ್ತಲ್ಮ ಫೋಟೋ ಕಳಿಸ್ಬೇಕು. ಏನ್ ಬೋರಲ್ಲಿ ನೀರಿದೆ? ಮಂಗಳೂರಲ್ಲಿ ಮೊನ್ನೆ ಒಂದು ದೊಡ್ಡ ಮಳೆ ಆಯ್ತು.
ಗೆಲ್ತಾರೆ ಒಂದು ವಿಶ್ವಾಸ ಕೇಂದ್ರ ಸಚಿವರು ಆಗಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊತೇನೆ. ನೋಡೋಣ ಅನ್ನುವಂಥ ಒಂದು ವಿಚಾರಗಳನ್ನು ತಿಳಿಸೋದ್ರ ಮೂಲಕ ಹೆಚ್ಚಿನ ಮತವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು.
ನಾಗಣ್ಣ ಮನೆ ಕೆಲಸ ಜೈ ಹಿಂದ್. ಆಯ್ತಲ್ಮ ಫೋಟೋ ಕಳಿಸ್ಬೇಕು. ಏನ್ ಬೋರಲ್ಲಿ ನೀರಿದೆ? ಏನೋ ಚಿಕ್ಕಮಗಳೂರಲ್ಲಿ ಮೊನ್ನೆ ಒಂದು ದೊಡ್ಡ ಮಳೆ ಆಯ್ತು.
ಗೆಲ್ತಾರೆ ಒಂದು ವಿಶ್ವಾಸ ಕೂಡ ನಮಗೆಲ್ಲ ಇದೆ. ಆ ನಿಟ್ಟಿನಲ್ಲಿ. ರಾಘ.